ಹಾಯ್ ಫ್ರೆಂಡ್ಸ್, ಆಸೆ ಇವತ್ತಿನ ಸಂಚಿಕೆ ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ. ಫ್ರೆಂಡ್ಸ್, ಆಸೆ ಇವತ್ತಿನ ಸಂಚಿಕೆಯಲ್ಲಿ ಸೂರ್ಯನ ಮೊಬೈಲ್ ಸಿಗ್ತದೆ ಅವನಿಗೆ. ಓಲ್ಡ್ ಮೊಬೈಲ್ ಅಂದರೆ ಬಿಡಿಸ್ಕೊಂಡಿರುವಂಥ, ಎಲ್ಲೋ ಕಳೆದೋಗಿರುವಂಥ ಮೊಬೈಲ್ ಸಿಗ್ತದೆ. ಆವಾಗ ಇದೆಲ್ಲ ವಿಷಯವನ್ನು ಸೂರ್ಯ ಅವನ ತಂದೆ ಹತ್ರ ಹೇಳ್ತಾನೆ. ಇದೆಲ್ಲ ವಿಷಯವನ್ನು ಕೇಳಿದ ರೋಹಿಣಿಗೆ ತುಂಬ ಗಾಬರಿ ಆಗ್ತದೆ. ಆಗ ಓಡೋಡಿ ಪೂಜನ ಹತ್ತಿರ ಬರ್ತಾಳೆ. ರೋಹಿಣಿ ಪೂಜನಿಗೆ ಸರಿಯಾಗಿ ಬೈತಾಳೆ, ನಿನ್ನ ಸಾವಾಸ ಮಾಡಿ ನಾನು ಕೆಟ್ಟೆ, ನಿನ್ನ ನಿನ್ನಿಂದ ನನ್ನ ಜೀವನ ಹಾಳಾಗ್ತಿದೆ ಅಂತ ಹೇಳಿ ಸರಿ ಪೂಜನಿಗೆ ಬೈತಾಳೆ. ಇದನ್ನು ಕೇಳಿದ ಪೂಜಾ ಎಲ್ಲವನ್ನು ವಿವರಿಸ್ತಾಳೆ. ನಿನ್ನ ಸಾಹಸ ಮಾಡಿ ನಾನು ಕೆಟ್ಟನಾ ಅಂತ ಕೇಳ್ತಾಳೆ ರೋಹಿಣಿಗೆ. ಅಷ್ಟೇ ಅಲ್ಲ, ರೋಹಿಣಿ ಏನೇನೆಲ್ಲ ಸುಳ್ಳು ಹೇಳಿದಾಳೆ ಅದನ್ನು ಮತ್ತೆ ಪೂಜಾ ಅವಳಿಗೆ ನೆನಪಿಸ್ತಾಳೆ. ಪೂಜಾ ರೋಹಿಣಿಗೆ ಹೇಳ್ತಾ ಇರ್ತಾಳೆ, ಇವತ್ತಿನವರೆಗೂ ನಾನು ಒಂಟಿಯಾಗಿ ಬದುಕ್ತಾ ಇದ್ದೇನೆ, ನನ್ನ ಫ್ರೆಂಡ್ ರೋಹಿಣಿ ಸೆಟ್ಲ್ ಆದ್ಲಲ್ಲ ಅಂತ ಹೇಳಿ, ಕಂಡವರ ಮನೆಗೆ ನಾನು ದ್ರೋಹವನ್ನು ಬಗಿಲಿಲ್ಲ ಅಂತ ಹೇಳಿ ಪೂಜಾ ರೋಹಿಣಿಗೆ ಹೇಳ್ತಾ ಇರ್ತಾಳೆ. ಪ್ರಾಣ ಹೋಗುವವರೆಗೂ ನಿನ್ನ ಜೊತೆ ಪ್ರಾಮಾಣಿಕವಾಗಿ ಬದುಕಬೇಕು ಅಂದ್ಕೊಂಡೆ ಅಂತ ಹೇಳಿ ಪೂಜಾ ರೋಹಿಣಿಗೆ ಹೇಳ್ತಾಳೆ. ರೋಹಿಣಿ ಇದನ್ನೆಲ್ಲ ಕೇಳಿಸ್ಕೊಂಡು ಗುರಾಯಿಸ್ತಾನೆ ಇರ್ತಾಳೆ ಪೂಜನನ್ನು. ಪೂಜಾ ಹೇಳ್ತಾಳೆ ರೋಹಿಣಿಗೆ, ನೀನು ಹತ್ಕೊಂಡು ಬಂದರೆ ನಿನಗೆ ನಾನು ಸಮಾಧಾನ ಮಾಡಿದ್ದೇನೆ, ಹಸಿವೆಯಿಂದ ಬಂದರೆ ನಿನಗೆ ಬೇಯಿಸಿ ಹಾಕಿದ್ದೇನೆ, ಇಷ್ಟೆಲ್ಲ ಮಾಡಿಯೂ ನನ್ನನ್ನೇ ನೀನು ಈ ಥರ ಹೇಳಿಬಿಟ್ಟೆ ಅಲ್ಲ ಅಂತ ಹೇಳಿ ಪೂಜಾ ಮನಸ್ಸಿಗೆ ತುಂಬ ಬೇಸರ ಮಾಡಿಕೊಂಡು ರೋಹಿಣಿಗೆ ಹೇಳ್ತಾ ಇರ್ತಾಳೆ. ಪೂಜಾ ಹೇಳ್ತಾಳೆ, ರೋಹಿಣಿ, ನಾನು ಒಂದೇ ಒಂದು ಕೆಲಸವನ್ನು ಎಡವಟ್ಟು ಮಾಡಿದ್ದಕ್ಕೆ ನನ್ನ ಸಹವಾಸ ಮಾಡಿ ನೀನು ಕೆಟ್ಟೆ ಅಂತ ಅನ್ ಅನಿಸ್ಬಿಟ್ಟೆ ಅಂತ ಹೇಳ್ತಾಳೆ ಪೂಜಾ. ಆಗ ರೋಹಿಣಿ ಹೇಳ್ತಾಳೆ, ಎಷ್ಟು ಮಾತಾಡಿಬಿಟ್ಟಿಯಲ್ಲ ನೀನು ಅಂತ ಹೇಳಿ. ಆಗ ರೋಹಿಣಿ ಹೇಳ್ತಾಳೆ ಪೂಜನಿಗೆ, ನಾನು ಒಂಟಿ ಕತ್ತೆಯಾಗಿದ್ದರೆ ಭಾರವನ್ನೆಲ್ಲ ಹೊತ್ಕೊಂಡು ನಡೀತಿದ್ದೆ ಅಂತ ಹೇಳ್ತಾಳೆ. ಆದರೆ ನನ್ನ ಬೆನ್ನ ಹಿಂದೆ ಪ್ರಾರಬ್ಧ ಗಂಟು ಬಿದ್ದಿತ್ತು ಅಂತ ರೋಹಿಣಿ ಪೂಜನಿಗೆ ಹೇಳ್ತಾ ಇರ್ತಾಳೆ. ಅದನ್ನೆಲ್ಲ ಇಳಿಸೋದಕ್ಕೆ ನಾನು ಇಷ್ಟೆಲ್ಲ ಹೋರಾಟ ಮಾಡಿದ್ದು ಗೊತ್ತಿದ್ರೂ ಇಷ್ಟೆಲ್ಲ ಮಾತಾಡ್ತಿದ್ಯಾ ಅಂತ ರೋಹಿಣಿ ಪೂಜನಿಗೆ ಹೇಳ್ತಾಳೆ. ಮತ್ತೆ ರೋಹಿಣಿ ಪೂಜನಿಗೆ ಹೇಳ್ತಾಳೆ, ಆಯಿತು ಕಣೆ, ಇವತ್ತು ನನ್ನ ನಿನ್ನ ಸ್ನೇಹ ಕೊನೆ ಆಯಿತು ಅಂದ್ಕೊಂಡು ಬಿಡು ಅಂತ ಹೇಳಿ. ಇದನ್ನು ಕೇಳಿ ಪೂಜಾ ಪೂಜಳಿಗೆ ತುಂಬ ಬೇಸರ ಆಗ್ತದೆ. ಇನ್ಮೇಲೆ ನಾನು ನಿನ್ನ ಮುಖನೂ ನೋಡಲ್ಲ, ಬಾಯ್ ಅಂತ ಹೇಳಿ ರೋಹಿಣಿ ಅಲ್ಲಿಂದ ಹೊರಟೋಗ್ತಾಳೆ. ಅಷ್ಟೊತ್ತಿಗೆ ಸೂರ್ಯ ಹೊರಗಡೆ ರಾತ್ರಿ ಹೊತ್ತು ಹೊರಗಡೆ ನಿಂತ್ಕೊಂಡು ಯೋಚನೆ ಮಾಡ್ತಾ ಆಚೆ ಈಚೆ ಹೋಗ್ತಾ ಇರ್ತಾನೆ. ಅಷ್ಟೊತ್ತಿಗೆ ಮೀನಾ ಬಂದು, ಲೋ ಹೀಗೆಲ್ಲ ಆಡಬೇಡ ಕಣಯ್ಯ, ಹುಚ್ಚ ಅಂತಾರೆ ಅಂತ ಹೇಳ್ತಾಳೆ. ಆಗ ಸೂರ್ಯ ಮಧ್ಯೆ ಮಾತಾಡಿ, ಆಲ್ರೆಡಿ ಹುಚ್ಚಿಡ್ದಾಗೆ ಆಗ್ತಾ ಇದೆ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಏನು ಹುಚ್ಚು ಅಂತೇಳಿ. ಆಗ ಸೂರ್ಯ ಒಂದು ಹಾಡನ್ನು ಹಾಡ್ತಾನೆ. ಎಲ್ಲಿರುವೆ ಮೊಬೈಲ್ ಕದ್ದ ಏನೋ ಹೇಳ್ತಾ ಇರ್ತಾನೆ, ನನ್ನ ಜಂಗಮವಾಣಿಯನ್ನು ಕದ್ದಿರೋ ಮೋಹಿನಿ ಯಾರು, ಆ ಥರ ಎಲ್ಲ ಮೀನನ ಹತ್ರ ಕೇಳ್ತಾ ಇರ್ತಾನೆ ಅಂತ ತಲೆಗೆ ಹುಳ ಬಿಟ್ಟು ಒದ್ದಾಡ್ತಾ ಇದ್ದೇನೆ ಅಂತ ಹೇಳ್ತಾನೆ ಸೂರ್ಯ. ಆಗ ಮೀನಾ ಹೇಳ್ತಾಳೆ, ಆ ವಿಷಯನ ಬಿಟಾಕ್ರಿ ಅಂತ. ಆಗ ಸೂರ್ಯ ಮೀನನಿಗೆ ಬೈತಾ ಇರ್ತಾನೆ, ಏ ಹೇಗೆ ಬಿಟಾಕ್ ಬಿಡೋಕ್ಕಾಗುತ್ತೆ, ಚಾಮುಂಡೇಶ್ವರಿ ಚಾಮುಂಡೇಶ್ವರಿ ಏನೇನೆಲ್ಲ ಬೈತಾನೆ.
ಆಗ ಸೂರ್ಯ ಹೇಳ್ತಾನೆ, ಇವಾಗ ನಾನು ಸುಮ್ಮನೆ ಕೈ ಕಟ್ಟಿ ಕೂತ್ಕೊಳ್ಳೋ ಮಗನೇ ಅಲ್ಲ ಅಂತೇಳಿ. ಅಷ್ಟೊತ್ತಿಗೆ ಮೀನಾ ರೀ ಅಂತ ಹೇಳಿ ಹೇಳಿ ವಿಡಿಯೋ ಕಳಿಸಿದರೆ ಈ ಮೊಬೈಲಿಂದಲೇ ಕಳಿಸ್ಬೇಕಲ್ವಾ ಅಂತ ಹೇಳಿ ಮೀನಾ ಸೂರ್ಯನ ಹತ್ರ ಹೇಳ್ತಾಳೆ. ಆಗ ಸೂರ್ಯ ಹಾಂ ಅಂತ ಹೇಳ್ತಾನೆ. ಆದರೆ ಅವರು ಸಾಕ್ಷಿಗಳನ್ನು ಉಳಿಸಿರೋದಿಲ್ಲ, ತೆಗೆದಿರ್ತಾರೆ. ಅದನ್ನು ಹೇಗಾದರೂ ಮಾಡಿ ಕಂಡುಹಿಡಿಬೇಕು ಅಂತ ಸೂರ್ಯ ಮೀನನ ಹತ್ರ ಹೇಳ್ತಾನೆ. ಕಾಗೆ ಸುಬ್ಬ ಏನಾದರೂ ಕೈಯಾಡಿಸ ಕೈಯಾಡಿಸಬಹುದಾ ಅಂತ ಹೇಳಿ ಸೂರ್ಯ ಕೇಳ್ತಾನೆ. ಆಗ ಮೀನಾ ರೀ ಮಂಜನ್ ಕೇಳಿದರೆ ಇದರ ಬಗ್ಗೆ ಗೊತ್ತು ಗೊತ್ತಾಗ್ಬೋದು ಅಂತ ಮೀನಾ ಹೇಳ್ತಾಳೆ. ಆಗ ಸೂರ್ಯ ಓ ಅಂತ ಹೇಳ್ತಾನೆ. ಹೌದಲ್ವಾ, ಕರೆಕ್ಟು, ಇವಾಗ ಮಂಜನ್ಗೆ ಫೋನ್ ಮಾಡಿ ಕೇಳ್ತೇನೆ. ಆವಾಗ ಸೂರ್ಯ ಮಂಜನಿಗೆ ಫೋನ್ ಮಾಡ್ತಾನೆ. ಆ ಕಡೆಯಿಂದ ಮಂಜ ಫೋನ್ ರಿಸೀವ್ ಮಾಡ್ತಾನೆ. ಈ ಕಡೆಯಿಂದ ಸೂರ್ಯ ಕೇಳ್ತಾನೆ, ಏ ಮಜ್ಜಿಗೆ, ಆ ಕಾಗೆ ಗೂಬೆಗಳ ಬಗ್ಗೆ ವಿಚಾರಿಸು ಅಂತ ಹೇಳಿದ್ದಲ್ವ, ಆ ವಿಡಿಯೋ ಬಗ್ಗೆ ವಿಚಾರಿಸಿದ್ದೇನೋ ಅಂತ ಕೇಳ್ತಾನೆ. ಆಗ ಮಂಜ ಹೇಳ್ತಾನೆ, ತಿಳ್ಕೊಂಡೆ ಬಾವ, ಈ ಕಾಗೆಗೂ ಈ ವಿಡಿಯೋಗೂ ಯಾವ ಸಂಬಂಧನೂ ಇಲ್ವಂತೆ ಅಂತ ಮಂಜ ಹೇಳ್ತಾನೆ. ಹೌದೇ ಅಂತ ಸೂರ್ಯ ಹೇಳ್ತಾನೆ. ಔಟ್ಸ್ಟ್ಯಾಂಡಿಂಗ್ ಪರ್ಫಾರ್ಮೆನ್ಸ್ ಎಲ್ಲ ಅಪ್ಸ್ಟ್ಯಾಂಡಿಂಗಲ್ಲಿದ್ದಾರಲ್ಲ, ಈಗ ಹೆಂಗೆ ಕಂಡುಹಿಡಿಯೋದು ಅಂತ ಸೂರ್ಯ ಮಂಜನ ಹತ್ರ ಕೇಳ್ತಾನೆ ಫೋನಲ್ಲಿ. ಆಗ ಮಂಜ ಹೇಳ್ತಾನೆ, ನಾನು ಕೂಡ ಇದರ ಬಗ್ಗೆ ವಿಚಾರಣೆ ಮಾಡ್ತಾ ಇದ್ದೇನೆ ಭಾವ. ಆವಾಗ ಸೂರ್ಯ ಹೇಳ್ತಾನೆ, ಏನು ಬೇಕಾಗಿಲ್ಲ, ಏನು ಬೇಕಾಗಿಲ್ಲ, ನೀನು ಓದಿ ಚೆನ್ನಾಗಿ ಜಿಲ್ಲಾಧಿಕಾರಿ ಆಗು, ತನಿಖಾಧಿಕಾರಿ ಆಗಬೇಡ ಅಂತ ಹೇಳ್ತಾನೆ. ಏನೂ ಬೇಕಾಗಿಲ್ಲ, ಸುಮ್ಮನೆ ಓದ್ಕೋ ನೀನು, ಏನಾದರೂ ಬೇಕು ಅಂತ ಹೇಳಿದರೆ ನಾನೇ ನಿನಗೆ ಫೋನ್ ಮಾಡಿ ಸಹಾಯ ಕೇಳ್ತೇನೆ, ಸರಿನಾ ಅಂತ ಹೇಳಿ ಸೂರ್ಯ ಮಂಜನ ಹತ್ರ ಹೇಳ್ತಾನೆ. ಆವಾಗ ಮಂಜ ಕೂಡ ಆಯಿತು ಭಾವ ಅಂತ ಹೇಳಿ ಫೋನ್ ಕಟ್ ಮಾಡ್ತಾನೆ. ಸೂರ್ಯ ಮೀನನ ಹತ್ರ ಹೇಳ್ತಾನೆ, ಕಾಗೆ ಹಾರಾಟ ಆಗಿಲ್ಲಂತೆ ಈ ವಿಷಯದಲ್ಲಿ ಅಂತ ಹೇಳಿ. ಮೀನಾ ನನ್ನ ಅನುಮಾನ ನಿಜ ನಿಜ ಆಗೋಯ್ತು ಕಣೆ ಅಂತ ಸೂರ್ಯ ಮೀನನ ಹತ್ರ ಹೇಳ್ತಾನೆ. ಆಗ ಮೀನಾ ಕೇಳ್ತಾಳೆ, ಏನು ಅನುಮಾನ ಅಂತ ಹೇಳಿ. ನನ್ನ ಫೋನನ್ನು ದೇಪಿಷ್ಟು ದೇಪಿದ್ದು ಈ ಗುಂಗ್ರಿನೇ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಅಷ್ಟೊತ್ತಿಗೆ ಮೀನಾ ಮಧ್ಯೆ ಮಾತಾಡಿ, ಅಲ್ಲ ರೀ, ಅವರು ಯಾಕೆ ನಿಮ್ಮ ಮೊಬೈಲನ್ನು ಕದೀತಾರೆ ಅಂತ ಮೀನಾ ಕೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಕಾರಣ ಇದೇ ಕಣೆ ಅಂತ ಹೇಳಿ. ಆಗ ಮೀನಾ ಹೇಳ್ತಾಳೆ, ಮನೆಯವರಾಗಿ ಮನೆಯವರ ಮೊಬೈಲನ್ನು ಹೆಂಗ್ರಿ ಕದೀತಾರೆ ಅಂತ ಹೇಳಿ. ಆವಾಗ ಸೂರ್ಯ ಹೇಳ್ತಾನೆ, ಒಂದು ಕೆಲಸ ಮಾಡು, ಆದಷ್ಟು ಬೇಗ ಮಗು ಮಾಡು ಅಂತ ಹೇಳಿ ಮೀನನಿಗೆ ಹೇಳ್ತಾನೆ. ಆಗ ಸೂ ಮೀನು ಹೇಳ್ತಾಳೆ, ಯೋ ಅಂತೇಳಿ, ಮತ್ತೇನೇ ನೀನು ಮಗು ಮಗು ಥರನೇ ಆಡ್ತಾ ಇದ್ದೀಯಲ್ವೇ, ಮಗು ಆದರೂ ಕೂಡ ನಿನಗೆ ಬುದ್ಧಿ ಬರುತ್ತೆ ಅಂತ ಹೇಳ್ತಾನೆ ಸೂರ್ಯ. ಆಗ ಸೂರ್ಯ ಹೇಳ್ತಾನೆ ಸೂರ್ಯ ಹೇಳ್ತಾನೆ, ಮನೋಜ ಯಾರು? ನಮ್ಮ ಅಣ್ಣ, ಅವನ ಮನೆಯವರಿಗೆಲ್ಲ ಮೋಸ ಮಾಡಿ ದುಡ್ಡನ್ನು ದೇಪ್ಕೊಂಡು ಹೋಗಿಲ್ವೇ ಕಣೆ ಅಂತ ಹೇಳಿ, ಅವನ ಪಾರ್ಟ್ನರ್ ಅಮ್ಮ ಇವಳು ಅಂತ ಹೇಳಿ ಸೂರ್ಯ ಮೀನನ ಹತ್ರ ಹೇಳ್ತಾ ಇರ್ತಾನೆ. ಆಗ ಸೂರ್ಯ ಮತ್ತೆ ಹೇಳ್ತಾನೆ, ಏನೋ ಪ್ರಯೋಜನ ಆಗಿದೆ ಕಣೆ ಮೀನಾ ಇದರಿಂದ ಅವಳಿಗೆ ಅಂತ ಹೇಳಿ. ಮತ್ತೆ ಸೂರ್ಯ ಹೇಳ್ತಾನೆ, ಫೋನ್ ಕಳೆದೋದದು ಯಾವ ದಿನ? ಆ ಪೆಂಗ್ಯ ಪಾರ್ಟಿ ಕೊಟ್ಟ ದಿನ ಅಂತ ಹೇಳಿ. ಅವತ್ತು ನನಗೆ ದುಂಬಾಲು ಬಿ ಬಿದ್ದಿದ್ದು ಯಾರು? ಇದೇ ಪೌಡ್ರು, ಫೋನ್ ಕೊಡಿ ಫೋನ್ ಕೊಡಿ ಅಂತ ಹೇಳಿ ನನ್ನ ಹತ್ರ ದುಂಬಾಲು ಬಿದ್ದಿದ್ದು ಇದೇ ಗುಂಗ್ರಿ ಅಂತ ಹೇಳ್ತಾನೆ ಸೂರ್ಯ. ಜೊತೆಗೆ ಅವಳ ಫ್ರೆಂಡ್ ಪೂಜಾ ಕೂಡ.
ನಾನು ಪಾರ್ಟಿ ದಿವಸ ಕುಡ್ದಿದ್ದೆ, ಆವಾಗ ಸ್ವಲ್ಪ ಟೈಟ್ ಆಗಿದೆ, ಆವಾಗ ನನ್ನ ಫೋನನ್ನು ಇದೇ ಗುಂಗ್ರಿ ಕಳ್ಳತನ ಮಾಡಿದ್ದು ಅಂತ ಹೇಳಿ ಸೂರ್ಯ ಮೀನನ ಹತ್ರ ಹೇಳ್ತಾ ಇರ್ತಾನೆ. ಅನಂತರ ಸೂರ್ಯ ಮತ್ತೆ ಮೀನನಿಗೆ ಹೇಳ್ತಾನೆ, ಮೀನಾ ಒಂದು ಕೆಲಸ ಮಾಡು, ನಮ್ಮಿಬ್ಬರ ಮಧ್ಯೆ ಏನಕ್ಕೆ ವಾದ, ಸಂದೀಪ್ ಇದ್ದಾನಲ್ಲ. ಆಗ ಮೀನಾ ಹೇಳ್ತಾಳೆ, ಅಜ್ಜಿ ತಾತನನ್ನು ಕರ್ಕೊಂಡು ಹೋದವರು ಅವನೇ ಅವನೇ ಅಂತ ಸೂರ್ಯ ಹೇಳ್ತಾನೆ. ಈ ಗುಂಗ್ರಿದು ಮತ್ತು ಪೂಜಂದು ಫೋಟೋ ಕಳಿಸಿ ತಾತನಿಗೆ ವಿಚಾರಿಸ್ ತಾತನ ಹತ್ರ ಕೇಳಲಿಕ್ಕೆ ಹೇಳೋಣ ಅಂತ ಹೇಳ್ತಾನೆ ಸೂರ್ಯ. ಇವರಿಬ್ಬರಲ್ಲಿ ಯಾರಾದರೂ ಫೋನನ್ನು ಬೀಳಿಸ್ಕೊಂಡು ಹೋಗಿದ್ದಾರೆ ಅಂತ ಗೊತ್ತಾದರೂ ನಾನು ಅವರ ತಿಥಿ ಮಾಡಿಬಿಡ್ತೇನೆ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಯಾವ ದೇವಸ್ಥಾನದಲ್ಲಿ ನಿನ್ನ ತಮ್ಮನಿಗೆ ಚಪ್ಪಲಿಯಲ್ಲಿ ಹೊಡಿಸಿದ್ರು ಅದೇ ದೇವಸ್ಥಾನದಲ್ಲಿ ಯಾರಾದರೂ ಇಬ್ಬರಿಗೆ, ಅಂದರೆ ಗುಂಗ್ರಿ ಅಥವಾ ಪೂಜಾ, ಚಪ್ಪಲಿ ಹಾರ ತಗೊಂಡು ಅವರ ಇಡೀ ದೇವಸ್ಥಾನದ ಸುತ್ತ ಮೆರವಣಿಗೆ ಮಾಡ್ತೇನೆ ಮೀನಾ ಅಂತ ಹೇಳಿ ಸೂರ್ಯ ಮೀನನ ಹತ್ರ ಹೇಳ್ತಾ ಇರ್ತಾನೆ. ಆಗ ಮೀನಾ ಹೇಳ್ತಾಳೆ, ಸರಿ ಅವರಿಬ್ಬರ ಫೋಟೋವನ್ನು ಕಳಿಸಿ ಅಂತ ಹೇಳಿ. ಆಗ ಸೂರ್ಯ ಹೇಳ್ತಾನೆ, ಗುಂಗ್ರಮ್ಮನ ಫೋಟೋ ಇದೆ, ಆದರೆ ಪೂಜೊಂದು ಫೋಟೋ ಇಲ್ಲ ಅಂತ ಹೇಳಿ ಹೇಳ್ತಾನೆ. ಆಗ ಮೀನಾ ಸೂರ್ಯನ ಮೊಬೈಲ್ ತಗೊಂಡು ಅದರಲ್ಲಿ ಇದೆ ಅಂತ ಹೇಳಿ ಚೆಕ್ ಮಾಡ್ತಾಳೆ. ಆದರೆ ಅದರಲ್ಲಿ ಇರುವುದಿಲ್ಲ, ಅದನ್ನು ಏನೋ ಪ್ರೊಫೈಲ್ ಲಾಕ್ ಮಾಡಿದ್ದಾರೆ ಆ ಫೋನಲ್ಲಿ, ಟೆಕ್ನಾಲಜಿ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆಗ ಸೂರ್ಯ ಮೀನನ ಹತ್ರ ಹೇಳ್ತಾನೆ, ಮೀನಾ ಆ ಪೂಜೊಂದು ಫೋಟೋ ಹೆಂಗಾದರೂ ಮಾಡಿ ನೀನು ನನಗೆ ತಂದು ಕೊಡಬೇಕು ಅಂತ ಹೇಳಿ ಹೇಳ್ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ನಾನು ಕಳ್ಳರನ್ನು ಕಂಡುಹಿಡಿಲೇಬೇಕು, ಮೊಯ್ಯಿಗೆ ಮೊಯ್ ತೀರಿಸಲೇಬೇಕು ಅಂತ ಹೇಳಿ ಹೇಳ್ತಾನೆ. ಆಗ ಮತ್ತೆ ಸೂರ್ಯ ಹೇಳ್ತಾನೆ, ಮೊಯ್ಯಿಗೆ ಮೊಯ್ಯಿ ಭುವನೇಶ್ವರಿಗೆ ಜೈ, ಈ ಕನ್ನಡದ ಕಂದ ಯಾವತ್ತೂ ಸೋಲ್ಲೇಬಾರ್ದು ಅಂತ ಹೇಳಿ ಮೀನನ ಹತ್ರ ಸೂರ್ಯ ಹೇಳ್ತಾನೆ. ಆಗ ಪೂಜಾ ಎಲ್ಲೋ ಹೊರಗಡೆ ಹೋಗಲಿಕ್ಕೆ ರೆಡಿಯಾಗಿರ್ತಾಳೆ. ಅಷ್ಟೊತ್ತಿಗೆ ಪೂಜನ ಹಿಂದೆ ಬಿದ್ದಂಥ ಹುಡುಗ ಬರ್ತಾನೆ. ಅವನನ್ನು ನೋಡಿ ಪೂಜನಿಗೆ ಏನೋ ಒಂದು ಖುಷಿಯಾಗುತ್ತೆ. ಆಗ ಪೂಜಾ ಅವನ ಹತ್ರ ಕೇಳ್ತಾಳೆ, ಏ ಆಕ್ಸಿಡೆಂಟು, ನೀವೇನಿಲ್ಲಿ ಪೇಪರ್ ಹಾಕ್ತೀರಾ ಅಂತ ಹೇಳಿ. ಅದಕ್ಕೆ ಅವನು ಹೇಳ್ತಾನೆ, ನೀವು ಹ್ಞೂ ಅಂದರೆ ಲೆಟ್ರ್ ಕೂಡ ಹಾಕ್ತೇನೆ. ಆವಾಗ ಪೂಜಾ ಕೇಳ್ತಾಳೆ, ಯಾವ ಲೆಟ್ರು ಅಂತ ಹೇಳಿ. ಹೌದು, ನಮ್ಮನೆ ಹತ್ರ ಏನು ಮಾಡ್ತಾ ಇದ್ದೀರಾ ಅಂತ ಹೇಳಿ ಪೂಜಾ ಅವನ ಹತ್ರ ಕೇಳ್ತಾಳೆ. ಆಗ ಅವನು ಹೇಳ್ತಾನೆ, ನಾನು ನಿಮಗೆ ಗುಡ್ ಮಾರ್ನಿಂಗ್ ಹೇಳೋಣ ಅಂತ ಬಂದೆ. ಆವಾಗ ಪೂಜಾ ಕೇಳ್ತಾಳೆ, ನೀವು ಯಾಕ್ರಿ ನನಗೆ ಗುಡ್ ಮಾರ್ನಿಂಗ್ ಹೇಳಬೇಕು ಅಂತ ಹೇಳಿ. ಆಗ ಅವನು ಹೇಳ್ತಾನೆ, ಸಾರಿ ರೀ, ದಿನ ನೀವು ಈ ಟೈಮ್ಗೆ ಹೊರಗಡೆ ಬರ್ತಿದ್ರಿ, ಅದನ್ನು ನಾನು ಕೂಡ ನೋಡ್ತಿದ್ದೆ ಅಂತ ಹೇಳಿ. ಯಾಕೋ ನೀವು ಎರಡು ದಿನದಿಂದ ಕಾಣಲಿಲ್ಲ, ನಿಮಗೇನೋ ಹುಷಾರಿಲ್ವಾ ಅಂತ ಹೇಳಿ ನೋಡ್ಕೊಂಡು ಹೋಗೋಣ ಅಂತ ಬಂದೆ ಅಂತ ಹೇಳ್ತಾನೆ. ಆಗ ಪೂಜಾ ಹೇಳ್ತಾಳೆ, ನನಗೆ ಯಾಕೋ ಮನಸ್ಸು ಸರಿ ಇರಲಿಲ್ಲ, ಅದಕ್ಕೆ ನಾನು ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇದ್ದೆ ಅಂತ ಹೇಳಿ. ಆಗ ಆ ಹುಡುಗ ಕೇಳ್ತಾನೆ, ಏನಾಯ್ತಂತ ಕೇಳ್ಬೋದಾ ಅಂತ. ಪೂಜಾ ಕೋಪದಿಂದ ಹೇಳ್ತಾಳೆ, ಬೇಕಾಗಿಲ್ಲ ಅಂತ ಹೇಳಿ. ಪೂಜಾ ಮತ್ತೆ ಕೇಳ್ತಾಳೆ, ನೀವು ಯಾಕೆ ಕೇಳಬೇಕು? ಅದಕ್ಕೆ ಅವನು ಹೇಳ್ತಾನೆ, ಆಯಿತು ರೀ, ಕೋಪ ಮಾಡ್ಕೊಂಡು ಬಿಡ್ರಿ ಅಂತ ಹೇಳಿ. ಪೂಜಾ ಮತ್ತೆ ಕೇಳ್ತಾಳೆ, ನೀವು ಏನಕ್ಕೆ ಬಂದಿದ್ದೀರಾ, ಏನಾದರೂ ಇದ್ದರೆ ನೇರವಾಗಿ ಹೇಳಿ ಅಂತ ಹೇಳಿ ಹೇಳ್ತಾಳೆ. ಆ ಹುಡುಗ ಹೇಳ್ತಾನೆ, ಯಾಕೋ ನಿಮ್ಮ ಮೂಡ್ ಸರಿಯಿಲ್ಲ, ಹೋಗಲಿ ಬಿಡಿ ಅಂತ. ಆಗ ಪೂಜಾ ಹೇಳ್ತಾಳೆ, ರೇ ಏನಂತ ಕೇಳಿರಿ ಅಂತ ಹೇಳಿ ಹೇಳ್ತಾಳೆ.
ಆ ಹುಡುಗ ಪೂಜನ ಹತ್ರ ಕೇಳ್ತಾನೆ, ಪ್ರೀತಿ ಬಗ್ಗೆ ನಿಮಗಿರುವ ಅಭಿಪ್ರಾಯ ಏನು ಅಂತೇಳಿ. ಪೂಜಾ ಸ್ವಲ್ಪ ಹೊತ್ತು ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಪೂಜಾ ಹೇಳ್ತಾಳೆ, ಪ್ರೀತಿ ಪ್ರೀತಿ ಅನ್ನೋರು ನನಗೆ ಯಾರು ಅಂತ ಗೊತ್ತಿಲ್ಲ. ಆಗ ಅವನು ಹೇಳ್ತಾನೆ, ರೀ ನಾನು ವ್ಯಕ್ತಿ ಬಗ್ಗೆ ಕೇಳ್ತಾ ಇಲ್ಲ ರೀ ಅಂತ ಹೇಳಿ. ಆಗ ಹುಡುಗ ಹೇಳ್ತಾನೆ, ಪ್ರೀತಿ ಅಂದರೆ ವ್ಯಕ್ತಿ ಅಲ್ಲ ರೀ, ಫೀಲಿಂಗ್ಸ್ ಅಂತ ಹೇಳ್ತಾನೆ. ಅಷ್ಟು ಹೇಳಿದಾಗ ಪೂಜನಿಗೆ ಏನೋ ಒಂದು ಮನಸ್ಸಲ್ಲಿ ಖುಷಿ ಸಂತೋಷ ಆಗ್ತದೆ, ಅವಳ ಮುಖದಲ್ಲಿ ಆ ನಗು ಎದ್ದು ಕಾಣ್ತದೆ. ಆಗ ಪೂಜೆ ಹೇಳ್ತಾಳೆ, ನನಗೆ ಅದರ ಬಗ್ಗೆ ಏನೂ ಗೊತ್ತಿಲ್ಲ. ಅವನಿಗೆ ಖುಷಿ ಆಗ್ತದೆ. ಆಗ ಹಾಗಾದರೆ ನೀವು ಯಾರನ್ನು ಕೂಡ ಲವ್ವೇ ಮಾಡಲಿಲ್ವಾ ಅಂತ ಕೇಳ್ತಾನೆ. ಆಗ ಪೂಜಾ ಹೇಳ್ತಾಳೆ, ಮಾಡಲಿಲ್ಲ ಅಂತ ಹೇಳಿ. ಆವಾಗ ಹುಡುಗ ಹೇಳ್ತಾಳೆ ಹುಡುಗ ಹೇಳ್ತಾನೆ, thanks ರೀ, ಬಾಯ್ ರೀ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ ಆ ಹುಡುಗ. ಆಗ ಪೂಜಾ, ರೀ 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 ನಿಂತ್ಕೊಳ್ರಿ, ಇದನ್ನು ಕೇಳಕ್ಕ ನೀವು ಕಾಯ್ತಾ ಇದ್ದದ್ದು ಅಂತ ಹೇಳಿ ಕೇಳ್ತಾಳೆ ಪೂಜಾ. ಹಾಂ ಹೌದು ಅಂತ ಹೇಳ್ತಾನೆ ಆ ಹುಡುಗ ಕೂಡ. ಆಗ ಪೂಜಾ ಹೇಳ್ತಾಳೆ, ನಿನ್ನೆ ಬಂದ್ರಿ ಮದುವೆ ಆಗಿದೆಯಾ ಅಂತ ಕೇಳಿದ್ರಿ, ಇವತ್ತು ಬಂದ್ರಿ ಮ ಪ್ರೀತಿ ಆಗಿದೆಯಾ ಅಂತ ಕೇಳ್ತೀರಿ, ಅಲ್ಲ ನಿಮಗೆ ಮದುವೆ ಆಗಿದೆಯಾ ಅಂತ ಕೇಳ್ತಾಳೆ ಪೂಜಾ ಆ ಹುಡುಗನ ಹತ್ರ. ಆಗ ಆ ಹುಡುಗ ಹೇಳ್ತಾನೆ, ಇಲ್ಲ ಇನ್ನು ಬೇಗ ಆಗುತ್ತೆ ನನಗೆ ಮದುವೆ ಅಂತ ಹೇಳ್ತಾನೆ. ಬೇಗ ಮದುವೆ ಆಗುತ್ತೆ ಅಂತ ನಂಬಿಕೆಯಲ್ಲಿದ್ದೇನೆ ಅಂತ ಹೇಳಿ ಅವನು ಆ ಹುಡುಗ ಬಾಯ್ರಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ. ಪೂಜಾ ಒಳೊಳಗೆ ನಗುತ್ತಾ ಹೊರಗಡೆ ಖುಷಿಯಿಂದ ನಗುತ್ತಾ ನಿಂತಿರ್ತಾಳೆ. ಅಷ್ಟರೊತ್ತಿಗೆ ಮೀನಾ ಬರ್ತಾಳೆ. ಗುಡ್ ಮಾರ್ನಿಂಗ್ ಪೂಜಾರವರೇ ಅಂತ ಹೇಳಿ ಮೀನಾ ಪೂಜನ ಹತ್ರ ಹೇಳ್ತಾಳೆ. ಆಗ ಪೂಜಾ ಕೂಡ ಮೀನನಿಗೆ ಗುಡ್ ಮಾರ್ನಿಂಗ್ ಮೀನಾರವರೇ ಅಂತ ಹೇಳಿ ಹೇಳ್ತಾಳೆ. ಆಗ ಮೀನಾ ಕೇಳ್ತಾಳೆ, ಪೂಜಾರವರೇ ಕೆಲಸಕ್ಕೆ ಹೋಗಲಿಲ್ವಾ ನೀವು ಅಂತೇಳಿ. ಆಗ ಪೂಜಾ ಹೇಳ್ತಾಳೆ, ಹೊರಟಿದ್ದೆ, ಮೋಸ್ಟ್ಲಿ ನಾನು ಇನ್ಮೇಲೆ ಬೇರೆ ಕೆಲಸದಲ್ಲಿ ಬ್ಯುಸಿಯಾಗಿ ಹೋಗ್ತೇನೆ ಅಂತ ಹೇಳ್ತಾಳೆ ಪೂಜಾ. ಆಗ ಮೀನಾ ಹೇಳ್ತಾಳೆ, ಅಂದರೆ? ಆಗ ಪೂಜಾ ಹೇಳ್ತಾಳೆ ಮೀನಾ ಹತ್ರ, ಮೀನಾರವರೇ ನಾನು ನಿಮಗೊಂದು ವಿಷಯ ಹೇಳ್ತೇನೆ, ಯಾರಿಗೂ ಹೇಳಬಾರ್ದು ಅಂತ ಹೇಳಿ ಹೇಳ್ತಾಳೆ. ಆಗ ಮೀನಾ ಹೇಳ್ತಾಳೆ, ನೀವು ನನ್ನ ಮೇಲೆ ನಂಬಿಕೆ ಇಟ್ಟರೆ ಹೇಳ್ಬೋದು ಅಂತ ಹೇಳ್ತಾಳೆ. ಆಗ ಪೂಜಾ ಹೇಳ್ತಾಳೆ, ಸ್ವಲ್ಪ ದಿವಸದಿಂದ ಒಂದು ಒಬ್ಬ ಹುಡುಗ ನನ್ನ ಹಿಂದೆ ಬಿದ್ದಿದ್ದಾನೆ ಅಂತ ಹೇಳಿ. ಆಗ ಮೀನಾ ಭಯದಿಂದ ಹುಷಾರ್ರೀ ಅಂತ ಹೇಳ್ತಾಳೆ. ಒಂಟಿ ಹೆಣ್ಣು ಏನಾದರೂ ಹೆಚ್ಚು ಕಡಿಮೆ ಆದರೆ ಪೊಲೀಸ್ ಕಂಪ್ಲೇಂಟ್ ಕೊಡೋಣ ಅಂತ ಮೀನಾ ಹೇಳುವಾಗ ಆಗ ಪೂಜಾ ಹೇಳ್ತಾಳೆ, ಆಹಾ ಹಾಗೇನ ಏನಿಲ್ಲ ಅಂತ. ಅದಕ್ಕೆ ಪೂಜಾ ಹೇಳ್ತಾಳೆ, ಕೆಟ್ಟವನಂತ ಅನಿಸೋದಿಲ್ಲ, ದಿನಾ ಬೆಳಿಗ್ಗೆ ನನ್ನನ್ನು ಕಾಯ್ತಾನೆ, ಗುಡ್ ಮಾರ್ನಿಂಗ್ ಹೇಳ್ತಾನೆ, ಮನಸ್ಸಿಗೆ ಹತ್ತಿರ ಆಗ್ತಿದ್ದಾನೆ ಏನೋ ಅನಿಸ್ತಾ ಇದೆ ಅಂತ ಹೇಳಿ ಪೂಜಾ ಹೇಳ್ತಾಳೆ. ಆಗ ಮೀನಾ ಓಹೋ ಹಾಗೆ ಅಂತಾಳೆ. ಮೀನಾ ಹೇಳ್ತಾಳೆ, ನಿಮಗೆ ಇಷ್ಟ ಆದರೆ ಮದುವೆ ಮಾಡ್ಕೊಳ್ಳಿ. ಆಗ ಪೂಜಾ ಹೇಳ್ತಾಳೆ, ಲೈಟ್ ಲೈಟಾಗಿ ಇಷ್ಟ ಆಗ್ತಾ ಇದ್ದಾನೆ. ಆಗ ಪೂಜಾ ಹೇಳ್ತಾಳೆ, ನಮ್ಮ ಮನೆಯಲ್ಲೂ ಬಲವಂತ ಮಾಡ್ತಾ ಇದ್ದಾರೆ ಮದುವೆ ಆಗು ಮದುವೆ ಆಗು ಅಂತೇಳಿ, ನನಗೇನು ಇದರಲ್ಲೆಲ್ಲ ಇಂಟ್ರೆಸ್ಟ್ ಇರಲಿಲ್ಲ. ಪೂಜಾ ಹೇಳ್ತಾಳೆ, ನಿಮ್ಮನ್ನು ಮತ್ತು ಸೂರ್ಯನನ್ನು ನೋಡಿದಾಗ ನನಗೂ ಕೂಡ ಮದುವೆ ಬಗ್ಗೆ ಒಂದು ಒಳ್ಳೆಯ ಅಭಿಪ್ರಾಯ ಬಂದಿದೆ ಅಂತ ಹೇಳ್ತಾಳೆ. ಆಗ ಪೂಜಾ ಹೇಳ್ತಾನೆ ಹೇಳ್ತಾಳೆ ಮೀನನ ಹತ್ರ, ಮೀನಾರವರೇ ನೀವು ಇವನು ಒಳ್ಳೆಯವನೋ ಕೆಟ್ಟವನೋ ಅಂತ ಹೇಗೆ ತಿಳ್ಕೊಳ್ಳೋದು, ನನಗೊಂದು ಐಡಿಯಾ ಕೊಡಿ ಅಂತ ಹೇಳಿ ಮೀನನ ಹತ್ರ ಪೂಜಾ ಕೇಳ್ತಾಳೆ. ಅದಕ್ಕೆ ಮೀನಾ ಹೇಳ್ತಾಳೆ, ನೀವು ಅವರನ್ನೊಮ್ಮೆ ಮೀಟಾಗಿ ಅವರ ಫೋನನ್ನು ಇಸ್ಕೊಳ್ಳಿ, ಆ ಫೋನಲ್ಲಿ ಏನೇನಿದೆ ಅಂತ ಹೇಳಿ ಚೆಕ್ ಮಾಡಿ, ಅವರಿಗೆ ಎಷ್ಟು ಮೆಸೇಜಸ್ಗಳು ಬರ್ತದೆ, ಗ್ಯಾಲರಿಯಲ್ಲಿ ಏನಿದೆ ಎಲ್ಲವನ್ನೊಮ್ಮೆ ಚೆಕ್ ಮಾಡಿ ಅಂತ ಹೇಳಿ ಮೀನಾ ಹೇಳ್ತಾಳೆ. ಅದನ್ನು ಕೇಳಿ ಪೂಜಾ ಕೂಡ ಕಿಸಕ್ಕನೆ ನಕ್ಕು, ಹೋ ಒಳ್ಳೆ ಐಡಿಯಾ, ನಾಳೆ ಬರಲಿ ಅವನು ಅಂತ ಹೇಳಿ ಹೇಳ್ತಾಳೆ. ಅವನ ಹತ್ರ ಫೋನ್ ಇಸ್ಕೊಂಡೇ ಇಸ್ಕೊತೇನೆ ಅಂತ ಹೇಳಿ ಪೂಜಾ ಹೇಳ್ತಾಳೆ. ಆಗ ಮೀನಾ ಪೂಜನ ಕೆನ್ನೆ ಮುಟ್ಟಿ, ಅಬ್ಬಬ್ಬಬ್ಬ ಭಲೇ ನಾಚ್ಕೊಳ್ತಾ ಇದ್ದೀರಾ ಅಂತ ಹೇಳಿ ಹೇಳ್ತಾಳೆ. ಹಾಗೆ ಸ್ವಲ್ಪ ನಾಚ್ಕೊಂಡಿರುವಾಗ ಮೀನಾ ಮೊಬೈಲಲ್ಲಿ ಫೋಟೋ ತೆಗಿತಾಳೆ. ಮೀನನ ಕೆಲಸನೂ ಸುಲಭ ಆಗುತ್ತೆ. ಆಗ ಮೀನಾ ಹೇಳ್ತಾಳೆ, ಸರಿ ನಾನು ಹೊರಡ್ತೇನೆ ಅಂತೇಳಿ. ಆವಾಗ ಪೂಜೆ ಹೇಳ್ತಾಳೆ, ಅಯ್ಯೋ ಇರಿ ಸ್ವಲ್ಪ, ನೀವು ಬಂದ ಕಾರಣನೇ ಹೇಳಲಿಲ್ಲ ಅಂತ ಹೇಳಿ. ಆಗ ಮೀನಾ ಹೇಳ್ತಾಳೆ, ಏನಿಲ್ಲ, ನನಗೆ ಇಲ್ಲೇ ಹತ್ತಿರದಲ್ಲಿ ಒಬ್ಬರಿಗೆ ಹೂ ಕೊಡಬೇಕಾಗಿತ್ತು, ಹಾಗೆ ಬಂದೆ ಅಂತ ಹೇಳ್ತಾಳೆ. ಆಗ ಪೂಜಾ ಮೀನನ ಕೈಯನ್ನು ಎಳೆದು, ಆ ಸರಿ ಬನ್ನಿ ಕಾಫಿ ಆದರೂ ಕೊಡ್ತೇನೆ ಅಂತ ಹೇಳ್ತಾಳೆ. ಆಗ ಮೀನಾ ಹೇಳ್ತಾಳೆ, ಪ್ರಣಯ ಲೋಕದಲ್ಲಿ ಪ್ರೇಮ ಪಕ್ಷಿಗಳು ಮಾತ್ರನೇ ಇರಬೇಕು ಅಂತ ಹೇಳಿ, ಸಂಸ್ಕಾರಸ್ಥರಿಗೆ ಭೂಲೋಕ ಇದೆ, ನಾವು ಅಲ್ಲೇ ಇರ್ತೇವೆ ಅಂತ ಹೇಳಿ ಮೀನಾ ಹೇಳ್ತಾಳೆ. ನೀವು ಕನಸು ಕಾಣೋದ್ರಲ್ಲಿ ಕನಸು ಕಾಣೋದ್ರಲ್ಲಿ ಬ್ಯುಸಿಯಾಗಿರಿ, ಓಕೆ ನಾನು ಬಾಯ್ ಬರ್ತೇನೆ ಬಾಯ್ ಅಂತ ಹೇಳಿ ಮೀನಾ ಅಲ್ಲಿಂದ ಹೊರಟೋಗ್ತಾಳೆ. ಮೀನಾ ಹಾಗೆ ಸೂರ್ಯ ಕಾರ್ನ ಹತ್ತಿರ ಬಂದು ರೀ ಅಂತ ಹೇಳಿ ಮೊಬೈಲನ್ನು ಕೊಡ್ತಾಳೆ. ಆಗ ಮೀನಾ ತೆಗೆದಂಥ ಫೋಟೋವನ್ನು ಸೂರ್ಯನ ಹತ್ರ ತೋ ತೋರಿಸ್ತಾಳೆ. ಆಗ ಸೂರ್ಯ ಹೇಳ್ತಾಳೆ ಸೂರ್ಯ ಹೇಳ್ತಾನೆ, ಏ ಮೀನಾ ಏನೇ ಇದು ಇಷ್ಟೊಂದು ಕ್ಲಾರಿಟಿಯಲ್ಲಿ ತೆಗೆದಿದ್ಯಾ, ನಿನ್ಗೆ ಫೋಟೋಗ್ರಾಫರ್ ಆಗ್ಬೋದಿತ್ತು ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ಮೀನಾ ಹೇಳ್ತಾಳೆ, ರೀ ನನ್ನನ್ನು ಹೊಗಳೋದನ್ನು ಬಿಟ್ಟು ಆ ಫೋಟೋ ಮೊದಲು ಕಳಿಸ್ರಿ ಅಂತ ಹೇಳಿ ಹೇಳ್ತಾನೆ ಹೇಳ್ತಾಳೆ. ಆಗ ಸೂರ್ಯ ಹೌದಲ್ವಾ ಅಂತ ಹೇಳಿ ಹೇಳ್ತಾ ಹೇಳ್ತಾನೆ. ಆಗ ಫೋಟೋವನ್ನು ಕಳಿಸ್ತಾನೆ ಸೂರ್ಯ ಸಂದೀಪ್ ಎಂಬಾತನಿಗೆ. ಆತ ಅಜ್ಜಿ ತಾತನನ್ನು ಕರ್ಕೊಂಡು ಹೋಗಿರುವಂಥವನಾಗಿರ್ತಾನೆ. ಆನಂತರ ಸೂರ್ಯ ಫೋನ್ ಮಾಡಿ, ಅಪ್ಪ ಸಂದೀಪು ಚಹಾ ತಿಂಡಿ ಕಾಫಿ ಎಲ್ಲ ಆಯ್ತಾ ಅಂತ ಕೇಳ್ತಾನೆ. ಆಯಿತು ಅಂತ ಹೇಳಿ ಆ ಸಂದೀಪ್ ಕೂಡ ಹೇಳ್ತಾನೆ. ಆಗ ಸಂದೀಪ್ ಎನ್ನುವ ಆತನು, ಆಯ್ತಣ್ಣ ಹೇಳಿ ಏನು ಸಮಾಚಾರ ಅಂತ ಹೇಳಿ. ಆಗ ಸೂರ್ಯ ಹೇಳ್ತಾನೆ, ಆಗ ಅಜ್ಜಿ ತಾತನಿಗೆ ಆ ಫೋ ನಾನು ಫೋಟೋವನ್ನು ಕಳಿಸಿದ್ದೇನೆ, ಆ ಫೋಟೋವನ್ನು ಅಜ್ಜಿ ತಾತನಿಗೆ ತೋರಿಸು, ಈ ಫೋನನ್ನು ಬೀಳಿಸಿದ್ದು ಇವಳ ಅಂತ ಕೇಳು ಅಂತ ಹೇಳ್ತಾನೆ. ಆಗ ಮನೆ ಆಳರನ್ನು ಉಳಿಸಿದ್ದು, ಮನೆಯನ್ನು ಉಳಿಸಿದ್ದು ಪುಣ್ಯ ನಿನಗೆ ಬರುತ್ತೆ ಸಂದೀಪ ಅಂತ ಹೇಳ್ತಾನೆ ಸೂರ್ಯ. ಸರಿ ಅಣ್ಣ ಆಯಿತು ನೋಡಿ ಹೇಳ್ತೇನೆ ಅಂತ ಹೇಳ್ತಾನೆ. ಆಗ ಸಂದೀಪ ಹೇಳ್ತಾನೆ, ಎರಡು ದಿನ ಆಗಲ್ಲ ಅಣ್ಣ, ನಾನು ಸ್ವಲ್ಪ ಕೆಲಸದ ಮೇಲೆ ಊರಿಗೆ ಬಂದಿದ್ದೆ ಅಂತೇಳಿ. ಆಗ ಸೂರ್ಯ ಹೇಳ್ತಾನೆ, ಎರಡು ದಿನನಾ ಅಂತ ಹೇಳಿ. ಆಯ್ತಾಯಿತು ಗುಡ್ ಬಾಯ್ ಅಂತ ಅನ್ನಿಸ್ಕೊ ಆಯಿತಾ, ಆಯ್ತಾಯ್ತು ಅಂತ ಹೇಳಿ ಫೋನ್ ಇಡ್ತಾನೆ ಸೂರ್ಯ. ಆಗ ಸೂರ್ಯ ಮೀನನ ಹತ್ರ ಹೇಳ್ತಾನೆ, ಎರಡು ದಿನ ಅಂತೆ ಮೀನಾ. ಆಗ ಮೀನಾ ಹೇಳ್ತಾಳೆ, ಸರಿ ಎರಡು ದಿನ ಕಣ್ಣು ಮುಚ್ಚಿ ಕಣ್ಣು ಬಿಡೋದ್ರೊಳಗೆ ಹೋಗುತ್ತೆ, ಇನ್ನು ಎರಡು ದಿವಸ ಅಲ್ವಾ, ಸ್ವಲ್ಪ ತಾಳ್ಮೆಯಿಂದ ಇರಿ ಅಂತೇಳಿ. ಆಗಲ್ಲ ಮೀನಾ, ಏನಾದರೂ ಆ ಗುಂಗ್ರಮ್ಮ ಇದರಲ್ಲಿ ಕೈ ಆಡಿಸಬೇಕು ಅಂತ ಗೊತ್ತಾಗಬೇಕು, ಆ ದೂತ್ರ ಪುತ್ರಿಯನ್ನು ಏನು ಮಾಡ್ತೇನೆ ಅಂತ ನೋಡ್ತಾ ಇರು. ಸರಿ ಸರಿ ಆಯಿತು, ಇವಾಗ ಪೂಜಾ ಹೊರಗಡೆ ಬಂದರೆ ತುಂಬ ಕಷ್ಟ ಆಗುತ್ತೆ ನಮ್ಮಿಬ್ಬರನ್ನು ನೋಡಿದರೆ, ಇಲ್ಲಿಂದ ಹೊರಟೋಗೋಣ ಅಂತ ಹೇಳ್ತಾಳೆ. ಅಲ್ಲಿಂದ ಕಾರ್ ಹತ್ಕೊಂಡು ಹೊರಟೋಗ್ತಾರೆ ಮೀನಾ ಮತ್ತು ಸೂರ್ಯ.
ಇತ್ತ ರೋಹಿಣಿಗೆ ದೆವ್ವದ ಕಾಟ ಶುರುವಾಗಲು ಆರಂಭಿಸ್ತದೆ. ಅಂದರೆ ದೆವ್ವದ ಕಾಟ ಅಂದರೆ ದೆವ್ವದ ಕಾಟ ಅಲ್ಲ, ಮೀನಾ ಮತ್ತು ಶ್ರುತಿ ಅವಳನ್ನು ಎದುರಿಸ್ತಾರೆ. ಯಾಕೆಂದರೆ ಅವಳು ಅಷ್ಟೊಂದು ಮೋಸ ಮಾಡಿ ಇದ್ದಾಳೆ ಅಲ್ವಾ, ಅದಕ್ಕೆ ಅವಳಿಗೆ ಸ್ವಲ್ಪ ಒಂಚೂರು ಚಮಕ್ ಕೊಡು ಅಂತ ಹೇಳಿ ದೆವ್ವದ ಥರ ಇವರು ನಟಿಸಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದನ್ನು ರೋಹಿಣಿ ನೋಡಿಕೊಂಡು ದೆವ್ವದ ಕಾಟನೇ ಇರ್ಬೋದಂತ ಅಂದ್ಕೊಳ್ತಾಳೆ. ಇತ್ತ ರೋಹಿಣಿಗೆ ಏನೋ ವಿಚಿತ್ರ ಶಬ್ದಗಳಾದಾಗ ರೋಹಿಣಿ ನಿದ್ದೆಯಿಂದ ಎದ್ಬಿಟ್ಟು ಮನೋಜ್ ಅಂತ ಹೇಳ್ತಾಳೆ. ಮನೋಜ್ ಅಲ್ಲಿ ಇರುವುದಿಲ್ಲ, ಮತ್ತು ಹೊರಗಡೆ ಬರ್ತಾಳೆ. ಅವಳಿಗೊಂಥರ ಹೆದರಿಕೆ ಆಗುತ್ತೆ. ಆಗ ಶ್ರುತಿ ಶ್ರುತಿ ಅಂತ ಹೇಳಿ ಕರೀತಾಳೆ. ಶ್ರುತಿ ಯಾಕೋ ಬಾಗಿಲು ತೆಗ್ತಾ ಇಲ್ಲ, ಶ್ರುತಿ ಅವರು ಇಲ್ಲ ಅಂತ ಅನಿಸುತ್ತೆ ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ನಾಯಿಗಳು ಕೂಡ ವಿಚಿತ್ರವಾಗಿ ಅಳುತ್ತಿರುವಂಥ ಶಬ್ದ ಕೇಳಿರುತ್ತೆ. ಆಗ ರೋಹಿಣಿಗೆ ತುಂಬ ಹೆದರಿಕೆ ಆಗುತ್ತೆ. ಯಾಕೋ ಈ ನಾಯಿಗಳು ಯಾಕೆ ಹೀಗೆ ವಿಚಿತ್ರವಾಗಿ ಕೂಗ್ತಾ ಇದೆ ಅಂತ ಹೇಳಿ ಮನಸ್ಸಲ್ಲೇ ಅಂದ್ಕೊಳ್ತಾಳೆ. ಇದೆಲ್ಲ ರೋಹಿಣಿಯ ಕನಸಾಗಿರುತ್ತೆ. ರೋಹಿಣಿಯ ಕನಸಲ್ಲಿ ಜೋರಾಗಿ ಕೂಗ್ತಾ ಇರ್ತಾಳೆ, ಅಬ್ಬೋ ಅಮ್ಮ ಅಮ್ಮ ಅಂತ ಹೇಳಿ. ಇತ್ತ ಕಡೆ ಮನೋಜ ಕೂಡ ಅವಳೊಟ್ಟಿಗೆ ಮಲಗಿರ್ತಾನೆ. ಅಷ್ಟೊತ್ತಿಗೆ ಮನೋಜನಿಗೆ ಎದ್ದು ಒಂದು ಹೊಡಿತಾಳೆ. ಆವಾಗ ಮನೋಜ ಹಾಸಿಗೆಯಿಂದ ಕೆಳಗಡೆ ಬೀಳ್ತಾನೆ. ಇದು ಲಾಸ್ಟ್ ಸೀನ್ ಇದೆ ಅಲ್ವಾ ವೀಕ್ಷಕರೇ, ನೆಗಡಿ ನೆಗಡಿ ಸುಸ್ತಾಗ್ತದೆ. ಇದನ್ನು ನೀವು ಸೀರಿಯಲ್ ನೋಡಬೇಕು, ಆಗ ತುಂಬ ಒಂಥರ ಮಜಾ ಇರುತ್ತೆ. ರೋಹಿಣಿ ಅಲ್ಲೇ ಬೆಡ್ಡಲ್ಲಿ ಆ ಹೂ ಅಂತ ಹೇಳಿ ಜೋರಾಗಿ ಕಿರುಚ್ತಾ ಇರ್ತಾಳೆ. ಇದನ್ನೆಲ್ಲ ಮನೋಜ ಗಾಬರಿಯಿಂದ ನೋಡ್ತಾ ಇರ್ತಾನೆ. ರೋಹಿಣಿಯನ್ನು ನೋಡಿದಾಗ ಮನೋಜ್ಗೆನೇ ತುಂಬ ಹೆದರಿಕೆ ಆಗುತ್ತೆ. ಅಷ್ಟೊತ್ತಿಗೆ ರಾತ್ರಿಯಲ್ಲೇ ಅವನ ತಾಯಿಗೆ ಫೋನ್ ಮಾಡ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಯಾರಪ್ಪ ಇಷ್ಟೊತ್ತಲ್ಲಿ ಈ ಮನೋಜನಿಗೆ ಒತ್ತು ಗೊತ್ತು ಏನು ಇಲ್ವಾ ಅಂತ ಹೇಳಿ. ಆಗ ಶಾಂತಿ ಫೋನ್ ರಿಸೀವ್ ಮಾಡಿಕೊಂಡು, ಏನೋ ಮನೋಜ, ಆಗ ಒಂದು ದಡಬಡಿಸ್ತಾ ಇರ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಲೋ ಮನೋಜ, ನಾನು ಕೆಲಸದಲ್ಲಿ ಬಡವಳು ಕಾಣೋ, ನಿದ್ದೆಯಲ್ಲಿ ಶ್ರೀಮಂತೆ ಅಂತಾಳೆ. ಅಲ್ಲ ಕಣೋ, ಯಾಕೋ ಹೀಗೆ ಹಿಂಸೆ ಕೊಡ್ತೀಯ ನನಗೆ ಅಂತೇಳಿ ಶಾಂತಿ ಮನೋಜನಿಗೆ ಹೇಳ್ತಾಳೆ. ಆಗ ಮನೋಜ, ಅಮ್ಮ ನನ್ನ ಕತೆ ಮುಗ್ದೋಯ್ತು ಬಾ ಅಮ್ಮ, ನನ್ನ ಒಂದು ಬಾಯಿಗೆ ಒಂದು ತೊಟ್ಟು ನೀರು ಕೊಡಮ್ಮ ಅಂತ ಹೇಳಿ ಹೇಳ್ತಾನೆ ಮನೋಜ. ಆಗ ಶಾಂತಿ ಗಾಬರಿಯಿಂದ, ಯಾಕೋ ಏನಾಯಿತು, ಬಂದೆ ಬಂದೆ ಬಂದೇ ಇರು ಕಣೋ ಅಂತ ಹೇಳಿ ಹೇಳ್ತಾಳೆ. ಆಗ ಶಾಂತಿ ಮನೋಜನ ರೂಮ್ನೊಳಗಡೆ ಬರ್ತಾಳೆ. ಆಗ ರೋಹಿಣಿ ಕೂದಲೆಲ್ಲ ಹರಡಿಕೊಂಡು ಇರ್ತಾಳೆ. ಆಗ ಜೋರಾಗಿ ಕಿರುಚ್ತಾಳೆ ರೋಹಿಣಿ. ಅದನ್ನು ನೋಡಿ ಶಾಂತಿಗೆ ಭಯ ಆಗುತ್ತೆ. ಆಗ ಶಾಂತಿ ಮನೋಜ್ ಹತ್ರ ಹೇಳ್ತಾಳೆ, ಮನೋಜ್ ಇವಳಿಗೆ ಏನಾಯಿತು ಕಣೋ ಅಂತೇಳಿ. ಆಗ ಮನೋಜ್ ಹೇಳ್ತಾನೆ, ನನಗೂ ಗೊತ್ತಿಲ್ಲಮ್ಮ, ರಾತ್ರಿಯಿಂದ ಈ ಥರನೇ ಕಿರುಚ್ತಾ ಇದ್ದಾಳೆ ಅಂತೇಳಿ. ಅದಕ್ಕೆ ಅಮ್ಮ ನಾನು ನಿನ್ನನ್ನು ಕರೆದು ಕರೆದಿದ್ದು ಅಂತೇಳಿ ಮನೋಜ್ ಹೇಳ್ತಾನೆ. ಆಗ ಶಾಂತಿ ರೋಹಿಣಿ ಅಮ್ಮ ರೋಹಿಣಿ ಅಂತೇಳಿ ಅವಳ ಕೈಯನ್ನು ಮುಟ್ತಾಳೆ. ಆಗ ರೋಹಿಣಿ ಮತ್ತೆ ಕಿರಿಚಲಿಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಆಗ ಒಬ್ಬರು ಸ್ವಾಮೀಜಿ ಬರ್ತಾರೆ, ದೆವ್ವ ಬಿಡಿಸೋರು.
ಅವರು ಹೇಳ್ತಾರೆ, ನಿನ್ನೆ ಮೊನ್ನೆ ಇವರ ಹತ್ರದವರು ಯಾರೋ ತೀರ್ಕೊಂಡಿದ್ದಾರೆ ಅಲ್ವಾ ಅಂತೇಳಿ. ಅದಕ್ಕೆ ಹೌದು ಅಂತ ಹೇಳ್ತಾಳೆ ಶಾಂತಿ. ಬಾ, ಬಂದು ಕೂತ್ಕೋ ಅಂತೇಳಿ ಆ ಸ್ವಾಮೀಜಿ ರೋಹಿಣಿಯನ್ನು ಹೇಳ್ತಾಳೆ ಹೇಳ್ತಾನೆ. ಆಗ ರೋಹಿಣಿ ಹಾಕಿರುವಂಥ ಒಂದು ಮಂಡಳದಲ್ಲಿ ಕೂತ್ಕೊಳ್ತಾಳೆ. ಆಗ ಸ್ವಾಮೀಜಿ ಬೆತ್ತದಿಂದ ಸಾರಿ ಹೊಡಿತಾರೆ ರೋಹಿಣಿಗೆ. ಇನ್ನು ಮುಂದಿನ ಸಂಚಿಕೆ ಏನಾಗುತ್ತೆ ಅಂತ ನೆಕ್ಸ್ಟ್ ಎಪಿಸೋಡಲ್ಲಿ ತೋ ತಿಳಿಸ್ತೇನೆ. ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೊಂದು ಹೊಸದಾದ ವಿಡಿಯೋದೊಂದಿಗೆ ಭೇಟಿಯಾಗ್ತೇನೆ. Thanks for watching.